ಜಿಲ್ಲೆಯ ಗೌರವ ಅಧ್ಯಕ್ಷರಾಗಿರುವಂತಹ ಗೋಪಾಲಣ್ಣ ಕೊಕ್ಕನೂರವರು ವೇದಿಕೆ ಮೇಲೆ, ಗೋಪಾಲಣ್ಣ ಕೊಕ್ಕನೂರವರು ವೇದಿಕೆ ಮೇಲೆ ಹತ್ತಬೇಕು. ಚಿಕ್ಕೋಡಿ ತಾಲೂಕಿನ ಎಲ್ಲ ರೈತ ಮುಖಂಡರು ವೇದಿಕೆ ಮೇಲೆ ಹತ್ತಬೇಕಂತ ಕೇಳ್ಕೊತೇನೆ. ದಯವಿಟ್ಟು.
ಎಲ್ಲ ದಯವಿಟ್ಟು ಅಲ್ಲೇ ವಕೀಲರು ಕೊಡ್ರಿ ಅಲ್ಲೇ. ಏ, ಇಲ್ಲ, ಕಾಗದ ಕೊಡ್ರಿ ಎಲ್ಲರೂ.
ಹಲೋ. ಸ್ವಲ್ಪ ಇಲ್ಲಿ ಎಲ್ಲ ನಮ್ಮ ರೈತ ಮುಖಂಡರು ಸೈಡಿಗೆ ಬರ್ಬೇಕಾದ್ರೆ. ಅಣ್ಣ, ಎಲ್ಲ ನಮ್ಮ ರೈತ ಮುಖಂಡರು ಸೈಡಿಗೆ ಬಂದಿಲ್ಲ, ವಕೀಲರಿಗೆ ಅವಕಾಶ ಮಾಡಿ ಕೊಡ್ಬೇಕು. ಇಲ್ಲಿ ಎಲ್ಲರೂ, ಎಲ್ಲರೂ ಬರೀ ಕಡೆ.
ದಯವಿಟ್ಟು ಎಲ್ಲರೂ ಕೊಡ್ಬೇಕಾದ್ರೆ. ಕರಗಾಂವ ಏತ ನೀರಾವರಿ ಹೋರಾಟ ನಿಮಿತ್ತ ಚಿಕ್ಕೋಡಿ ಬಸವ ಸರ್ಕಲ್ ಸೇರಿರುವಂತ ಎಲ್ಲ ನನ್ನ ರೈತ ಬಾಂಧವರಿಗೆ ನಮಿಸುತ್ತಾ, ಇವತ್ತು ನಾವು ಚಿಕ್ಕೋಡಿ ನ್ಯಾಯವಾದಿಗಳ ಸಂಘ ಮೊನ್ನೆ ನಿಮ್ಮ ಹೋರಾಟ ಸಮಿತಿ ಎಲ್ಲ ಸದಸ್ಯರು ಬಂದು ನಮಗೆ ವಿನಂತಿ ಮಾಡಿಕೊಂಡಾಗ, 4ನೇ ತಾರೀಕು ನಾವು ಏನು ಹೋರಾಟ ಮಾಡ್ತಾ ಇದ್ದೇವೆ, ಆ ಹೋರಾಟಕ್ಕೆ ನಿಮ್ಮ ಸಂಘ ಬೆಂಬಲ ಕೊಡಬೇಕಂತ ಎಲ್ಲ ಸದಸ್ಯರು ಬಂದು ನಾವು ಮನವಿ ಮಾಡಿಕೊಟ್ರು. ಆ ಒಂದು ನಿಮಿತ್ತ ಇವತ್ತು ನಾವೆಲ್ಲ ವಕೀಲರು ಸಾಮಾನ್ಯ ಸಭೆ ಸೇರಿ ಸರ್ವಾನುಮತದಿಂದ ನಿಮ್ದು ಏನು ಕರಗಾಂವ ಏತ ನೀರಾವರಿ ಹೋರಾಟ ಐತಿ, ಅದಕ್ಕೆ ನಾವು ವಕೀಲರು ಸಂಪೂರ್ಣವಾಗಿ ಬೆಂಬಲ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಬಂಧುಗಳೇ, ಕರಗಾಂವ ಏತ ನೀರಾವರಿ ಯೋಜನೆ ಬಹಳ ದಿನ ಮಂಜೂರಾದರೂ ಇನ್ನೂವರೆಗೆ ಅನುಷ್ಠಾನ ಮತ್ತು ಜಾರಿಗೆ ಬಂದಿಲ್ಲ. ಈ ಒಂದು ಸಂದರ್ಭದಲ್ಲಿ ರಾಜಕೀಯ ಇಚ್ಛಾಶಕ್ತಿ ಆದಲ್ಲಿ ಶೀಘ್ರವಾಗಿ ಅದು ಜಾರಿಗೆ ಬರ್ತದೆ. ಈ ಒಂದು ನಿಮಿತ್ತ ನಾವೇನು ನಾಗರಮುನ್ನೋಳಿ ಹೋಬಳಿ ಇರ್ಬೋದು ಮತ್ತು ಕರೋಟಿ ಹೋಬಳಿ ಏನು ನಾವು ರೈತರಿದ್ದೀವಿ, ನಾವು ಬಹಳ ದಿನಗಳಿಂದ ನಾವೇನು ಬರಗಾಲ ಪೀಡಿತ ಅಂತ ನಮಗೆ ಒಂದು ಬಿರುದಿತ್ತು, ಅದನ್ನು ಹೋಗಲಾಡಿಸಲಿಕ್ಕೆ ನಮಗೆ ಕರಗಾಂವ ಏತ ನೀರಾವರಿ ಯೋಜನೆ ಅನುಷ್ಠಾನಗೊಳಿಸ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಈ ಒಂದು ವೇದಿಕೆ ಮುಖಾಂತರ ವಿನಂತಿ ಮಾಡಿಕೊಳ್ತೇನೆ. ನಮ್ಮ ಏನು ರೈತರ ಕೂಗಿದೆ, ನಮ್ಮ ಸಮಾಜದ ಕಟ್ಟಕಡೆಯ ಮನುಷ್ಯನ ಕೂಗಿದೆ, ನಮ್ಮ ವಕೀಲರ ಕೂಗಿದೆ, ಸಾಮಾಜಿಕ ಬಂಧುಗಳ ಕೂಗಿದೆ. ಆ ಕೂಗಿಗೆ ಅವರು ಎಚ್ಚೆತ್ತುಕೊಂಡು ಶೀಘ್ರವೇ ಈ ಯೋಜನೆ ಜಾರಿ ತಂದು ರೈತರ ಮುಖದಲ್ಲಿ ಮಂದಹಾಸ ಬರಬೇಕು ಮತ್ತು ಆದಷ್ಟು ಮಾಡಿ ಪ್ರತಿಯೊಂದು ಈ ಒಂದು ತಿಂಗಳಲ್ಲಿ ನೀರನ್ನು ಈ ಭಾಗಕ್ಕೆ ಏನ್ ತರುವ ವ್ಯವಸ್ಥೆ ಇದೆ, ಅದು ಜಾರಿಗೆ ಬರಬೇಕಂತ ಈ ಒಂದು ವೇದಿಕೆ ಮುಖಾಂತರ ಕೇಳಿಕೊಂಡು, ಮತ್ತೊಮ್ಮೆ ನಾನು ನೀವು ಏನು ಹೋರಾಟ ಮಾಡಿದಿರಿ, ನೀವು ಪ್ರತಿಯೊಂದು ಹಂತದಲ್ಲಿ ತನುಮನದಿಂದ ನಾವು ವಕೀಲರ ಸಂಘ ನೀವು ಬೆಂಬಲ ಇದ್ದೀವಿ. ನೀವು ಎಷ್ಟು ದಿನ ಹೇಳ್ತೀರಿ ಅಷ್ಟು ದಿನ ನಾವು ಬೆಂಬಲ ಕೊಡ್ತೀವಿ. ಈ ಒಂದು ನಿಮಿತ್ತ ಕೂಡ ನಾವು ಇವತ್ತು ವಕೀಲರು ಸದಾ ನಿಮ್ಮ ಏನು ಹೋರಾಟ ಇದೆ, ಹೋರಾಟದ ಕೊನೆಯ ಹಂತ ಗೆಲ್ಲುವವರೆಗೂ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ.
ಅದೇ ಪ್ರಕಾರ ಬಹಳ ದಿನಗಳಿಂದ ಒಂದು ಕೂಗಿದೆ. 1996ರಲ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲೆಯಾಗಿತ್ತು. ಯಾವುದೇ ಕಾರಣದಿಂದ ಅದು ರದ್ದಾಗಿದೆ. ಈ ಒಂದು ವೇದಿಕೆ ಮುಖಾಂತರ ಮತ್ತು ಇಲ್ಲಿ ನಡೆದಂತ ಎಲ್ಲ ರೈತರ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ಚಿಕ್ಕೋಡಿಯನ್ನು ಜಿಲ್ಲೆ ಮಾಡಬೇಕು ಮತ್ತು ಜಿಲ್ಲೆಗೆ ಏನು ಸಿಗುವ ಸೌಲಭ್ಯ ಆದಷ್ಟು ಮಾಡಿ ಈ ಬರುವಂತಹ ಅಧಿವೇಶನದಲ್ಲಿ ಅದನ್ನು ಜಾರಿಗೊಳಿಸಬೇಕಂತ ಈ ಒಂದು ವೇದಿಕೆ ಮುಖಾಂತರ ಕೇಳಿಕೊಂಡು ಮತ್ತೊಮ್ಮೆ ನನಗೆ ಮಾತಾಡುವ ಅವಕಾಶ ಕೊಟ್ಟ ಎಲ್ಲ ನನ್ನ ರೈತ ಮುಖಂಡರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು ಮತ್ತು ನ್ಯಾಯವಾದಿಗಳಿಗೆ ಎಲ್ರಿಗೂ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಈ ನಮ್ಮ ಹೋರಾಟಕ್ಕೆ ಬೆಂಬಲ ಎಲ್ಲರೂ ಬೆಂಬಲ ಬಂದಿದ್ದಾರ. ಅದಕ್ಕೆ ನಮ್ಮ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಮಸ್ತ ಸಂಘಟನೆಗಳ ಒಕ್ಕೂಟದ ಪರವಾಗಿ ಅವರಿಗೆ ನಾನು ಉತ್ತಮವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಇರೋರು ಎಲ್ಲ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಎಲ್ಲ ಹಿಂದೆ ಬರ್ರಿ. ಗೌರ ಬರ್ರಿ, ಎಲ್ಲ ಹಿಂದೆ ಬರ್ತಾರಿಲ್ಲ, ಎಲ್ಲ ಬರ್ರಿ, ಹಿಂದೆ ಬರ್ರಿ.
ಮತ್ತೆ ಯಾರು ಮಾತಾಡ್ತಾರೆ?
ಕಾಕ ಹಿಂದೆ ಬರ್ರಿ ಜರ. ಈ ಕಡೆ ಎಲ್ಲ ಹಿಂದಿದ್ದಾರೆ, ಎಲ್ಲ ಸರಿ ಈ ಕಡೆ ಎಲ್ಲ ಹಿಂದಿದ್ದವರೆಲ್ಲ ಈ ಕಡೆ ಬಂದ್ರಿ.
ಇವತ್ತಿನ ದಿವಸ ಕರಗಾಂವ್ ಯಾತ ನೀರಾವರಿ ಯೋಜನೆ ಶೀಘ್ರದಲ್ಲಿ ಜಾರಿಯಲ್ಲಿ ತರುವ ಸಲುವಾಗಿ ಸರ್ಕಾರದ ಏನ್ ನೀತಿ ಅದ, ಆ ನೀತಿ ವಿರೋಧವಾಗಿ ಇಲ್ಲಿ ಪ್ರಕಟಣೆ ಮಾಡಿ ಆದಷ್ಟು ಬೇಗನೆ ಇಲ್ಲಿ ಯಾತ ನೀರಾವರಿ ಚಾಲೂ ಮಾಡಬೇಕಂತ ಏನು ಹೋರಾಟ ರಾಜ್ಯ ರೈತ ಸಂಘದ ತಾವೆಲ್ಲರೂ ರೈತರು ಇಲ್ಲಿ
ಹಲೋ, ಕರಗಾಂವ ಗ್ರಾಮದ ರೈತರ ಕಡೆ ಏನ್ ನಿಂತಿದ್ದೀರಿ ಎಲ್ಲ ಮುಂದೆ ಬಂದು ಕುತ್ಕೊಳ್ರಿ, ಎಲ್ಲ ಮುಂದೆ ಕುತ್ಕೊಳ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘ ಇಲ್ಲಿ
ಈ ಕಡೆ ಬಂದು ಕರಗಾಂವ ಗ್ರಾಮದ ರೈತರು ಅವ್ರಿಗೂ ಕೂಡ ಸ್ವಾಗತ. ಈ ಕಡೆ ಮುಂದ್ಗಡೆ ಬರ್ರಿ.
ಕರಗಾವಿ ಯಾತ ನೀರಾವರಿಗೆ ಸಂಬಂಧಪಟ್ಟಂತೆ ಚಿಕ್ಕೋಡಿಯ ಬಾರ್ ಅಸೋಸಿಯೇಷನ್ದವರು ಸಹಿತ ವಕೀಲರ ಸಂಘ ಭೇಟಿ ಕೊಟ್ಟು ಇಲ್ಲಿ ರೈತರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀವಿ ಅಂತೇಳಿ ಇವತ್ತು ಆಗಮಿಸಿರುವಂತದ್ದು.
ಕಾಯ್ಕೊಂಡಿದ್ದ ಚಿಕ್ಕೋಡಿ ಬಂದ ವಕೀಲರು ಒಮ್ಮತದಿಂದ ಈ ಕೂಡಿಸಿ ಹೋರಾಟ ಮಾಡಲಿಕ್ಕೆ ಕೋರ್ಟ್ ಕಲಾಪಗಳಲ್ಲಿ ತೊಂದರೆ ಆದ್ರೂ ಅಡ್ಡಿ ಇಲ್ಲ, ರೈತರ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಈ ನಮ್ಮ ವಕೀಲರ ಸಂಘದ ಸಂಪೂರ್ಣ ಬೆಂಬಲ ಈ ರೈತ ಸಂಘಕ್ಕೆ ಇದೆ. ನಾವು ಯಾವಾಗಲೂ ರೈತರನ್ನಿದ್ದೀವಿ. ರೈತರ ಏನ ಅಡೆ ಅಡಚಣೆ ಇದಾವ, ಯಾಕೆ ನೀರಾವರಿ ಏನ್ ನಮ್ಮ ರೈತರಿಗೆ ಏನು ಉಪಯೋಗ ಆಗೋದ ಅಥವಾ ಏನು ನುಕ್ಸಾನ್ ಆಗೋದ ಅದ್ರ ಬಗ್ಗೆ ಅರಿವು ನಮ್ಮ ವಕೀಲರಿಗೂ ಅದ. ಯಾಕಂದ್ರೆ ನಾವು ವಕೀಲರು ರೈತರನ್ನೇ ಇದ್ದೀವಿ. ಯಾಕಂದ್ರ ಈ ರೈತರ ಬಗ್ಗೆ ಕಾಳಜಿ ಅಷ್ಟೇನು ಸರ್ಕಾರ ವಹಿಸ್ತಾ ಇದೆ ಅಂತ ನನ್ಗೇನು ಅನ್ಸಂಗಿಲ್ಲ. ಯಾಕಂದ್ರ ಯಾರು ನೌಕರಿ ಇದ್ರು ಅಂದ್ರ ಪ್ರತಿ ಸಲ ಅವ್ರಿಗೆ ಒಂದು ಬೋನಸ್ ಕೊಡೋದಾಗ್ಲಿ, ಅವ್ರಿಗೆ ಮತ್ತೆ ಹೆಚ್ಚಿನ ಭತ್ಯೆ ಕೊಡೋದಾಗ್ಲಿ ಎಲ್ಲ ವಿಚಾರ ಮಾಡ್ತಿರ್ತಾವ. ಆದ್ರ ನಮ್ಮ ರೈತರ ಬಗ್ಗೆ ಕಳಕಳಿ ಅವ್ರ ಕಾಳಜಿ ವಹಿಸುವಂತ ಸರ್ಕಾರಕ್ಕಿಲ್ಲ.
ಹಲೋ, ಈಗ ತಾನೇ ಆಗಮಿಸಿರುವಂತ ರಾಜ್ಯದ ಕಾರ್ಯಾಧ್ಯಕ್ಷರಾಗಿರುವಂತಹ ರಾಜಣ್ಣ ಪವಾರ್ ಅವರು ವೇದಿಕೆ ಮೇಲೆ ಹಾಜರಾಗಬೇಕಂತ ಕೇಳ್ಕೊತೀನಿ.
ಈ ರೈತರ ಸಂಘಟನೆ
ಬರ್ಲಿ, ನೀವು ರೈತ ಮುಖಂಡರೆಲ್ಲ ವೇದಿಕೆ ಮೇಲೆ ಹತ್ರಿ.
ಇದು ಇವರು ದುರ್ಲಕ್ಷ್ಯ ಮಾಡಿ ನಡೀತದ ಅಂತ ಒಂದು ಭಾವನೆ ಸರ್ಕಾರಗಳು ಮೂಡಿ ಬರ್ತಾ ಇತ್ತು. ಆದ್ರ ಕಳೆದ ತಿಂಗಳಲ್ಲಿ ನಮ್ಮ ಸಕ್ಕರೆ ಅಥವಾ ಶುಗರ್ ಕೇನ್ ಸಲುವಾಗಿ ರೇಟ್ ಸಲುವಾಗಿ ಏನಾಯ್ತು, ಮಧ್ಯದ ರೈತರಿಗೆ ಕೆಲಸ ಮಾಡ್ಕೊತ ಇದರಿಂದ ಎಲ್ಲ ತೋರಿಸ್ಕೊಟ್ಟಿವಿ.
ಅಣ್ಣ, ಕರಗಾಂವ್ ಗ್ರಾಮದ ರೈತ ಬಾಂಧವರು ಮುಂಭಾಗಕ್ಕೆ ಬರ್ಬೇಕಂತ ವಿನಂತಿಸ್ಕೊಳ್ತೇನೆ.
ನಾವು ರೈತರು ಅದಕ್ಕೆ ಹಿಂದಿಲ್ಲ, ನಾವು ಎಲ್ಲರ ಜೊತೆಯಲ್ಲಿ ನಾವು ಮುಂದಿದ್ದೀವಿ, ನಾವು ಸಂಘಟನೆ ಮಾಡ್ತೀವಿ, ನಾವು ರೈತರ ಹಕ್ಕು ಸಲುವಾಗಿ ಸಿದ್ಧಿದ್ದೀವಿ ಅಂತ ನಾವು ತೋರಿಸ್ಕೊಟ್ಟೇವಿ.
ಈ ಕಡೆ ಈ ಕಡೆ ನಿಂತಾರಲ್ಲ, ಈ ಕಡೆ ನಿಂತಾರಲ್ಲ, ಈ ಕಡೆ ನಿಂತಾರಲ್ಲ, ಈ ಕಡೆ ಬರ್ರಿ. ಇಲ್ಲಿ ಎಲ್ಲ ವೇದಿಕೆ ಮೇಲೆ ಬರ್ರಿ, ಈ ಕಡೆ ಕೊಂಡು ಬರ್ರಿ.
ಕರಗಾಂವ್ ಯಾಪ ನೀರಾವರಿ ಯೋಜನೆಯಿಂದ ಸಹ ನಾವು ಇವತ್ತೇನು ಮಾಡ್ತಾ ಇದ್ದೀವಿ,
ಅಲ್ಲಿ ಇಲ್ಲಿ ನಿಲ್ಲಕ್ ಹೋಗ್ಬೇಡ್ರಿ ಯಾರು. ಕರಗಾಂವ್ ಗ್ರಾಮದ ರೈತ ಬಾಂಧವರಿಗೆ ಧನ್ಯವಾದ ತಿಳಿಸುತ್ತಾ ಎಲ್ಲರೂ ಇಲ್ಲಿ ಹಾಜರಾಗಬೇಕಂತ ವಿನಂತಿಸಿಕೊಳ್ತೇನೆ.
ಇದು ನಮ್ಮ ಗೆಲ್ಲುವರೆಗೆ ನಾವು ಇದು ಬಿಡಂಗಿಲ್ಲ.
ಬರ್ರಿ.
ಮತ್ತ ಈ ರೈತ ಸಂಘಟನೆ ಜೊತೆ ನಾವು ಇದ್ದೀವಿ, ಇದ್ದೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಹಿಂದಿದ್ದಾರಲ್ಲ ಈ ಕಡೆ ಮುಂದೆ ಬರ್ರಿ, ದಯವಿಟ್ಟು ಎಲ್ಲರೂ ಮುಂದೆ ಬರ್ರಿ. ಅಲ್ಲಿ
ಜೈ ಹಿಂದ್, ಜೈ.
ಹಿಂದಿದ್ದವರೆಲ್ಲ ವೇದಿಕೆ ಮ್ಯಾಗ ಇಲ್ಲಿ ಆಸೀನ ಬರ್ರಿ. ಅಲ್ಲಿ ಅಲ್ಲಿ ಕೂತ ಇದು ಮಾಡಕ್ ಹೋಗ್ಬೇಡಿ. ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ದಯವಿಟ್ಟು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರಬೇಕಂತ ಕೇಳ್ಕೊತೀನಿ.
ಈಗ ತಾನೇ ಆಗಮಿಸಿದಂತ ನಮ್ಮ ಕಾರ್ಯಾಧ್ಯಕ್ಷರಾದಂತ ರಾಜಣ್ಣ
ಕುಂಡ್ರಿ ಕುಂಡ್ರಿ, ಎಲ್ಲರೂ ಕುಂಡ್ರಿ, ಕಾಣ್ಕೊಂಡ್ರಿ ಕುಂಡ್ರಿ, ಎಲ್ಲರೂ ಕುಂಡ್ರಿ, ದಯವಿಟ್ಟು ಎಲ್ಲರೂ ಕುಂಡ್ರಿ, ಎಲ್ಲರೂ ಕುಂಡ್ರಿ, ಎಲ್ಲರೂ ರೈತ ಬಂದವರೆಲ್ಲ ಕುಂಡ್ರಿ, ಕುಂಡ್ರಿ ಕಾಕ.
ಮತ್ತೆ ಬಂದಿದ್ದಾರೆ.
ಈ ಕಡೆ ಹೆಣ್ಮಕ್ಳ ಕಡೆ ಮುಂದೆ ಅಲ್ಲಿ ಸೈಡ್ ಬರ್ರಿ ಈ ಕಡೆ. ಅಣ್ಣ, ಅಲ್ಲಿ ಸ್ವಲ್ಪ ಹೆಣ್ಮಕ್ಳಿಗೆ ಅವಕಾಶ ಮಾಡಿ ಕೊಡ್ರಿ ಆ ಕಡೆ ದಂಡಿಗೆ. ಅಲ್ಲಿ ಹೆಣ್ಮಕ್ಳು ಬರ್ರಿ ಎಲ್ಲರೂ ಈ ಕಡೆ.
ಹಲೋ, ನಮ್ಮ ಸಂಘಟನೆಯ ಮುಖಂಡರಾದಂತ ಸಹೋದರ ಗೋಪಾಲಣ್ಣ ಕುಕ್ನೂರವರು ಸುದೀರ್ಘವಾಗಿ ನಾವು ಹಿಂದಿಂದ ಏನ್ ಚಳವಳಿ ಮಾಡಿಕೊಂಡು ಬಂದಿದ್ದೀವಿ, ಎಷ್ಟು ಕೇಸ್ ಹಾಕೊಂಡಿದ್ದೀವಿ, ಏನಾಗೈತಿ ಏನಿಲ್ಲ.
ಅಣ್ಣ ಈ ಕಡೆ ಬರ್ರಿ, ಅಲ್ಲೆಲ್ಲ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ಹೋರಾಟಕ್ಕೆ ಮಹಿಳೆಯರು ಸಹಿತ ಪಾಲ್ಗೊಳ್ತಾ ಇರುವಂತದ್ದು.
ಅಲ್ಲಿ ಗಂಡ ನಿಲ್ಸೋದು ಬರ್ರಿ, ಈಗ ಈ ಕಡೆ ಬರ್ರಿ, ಎಲ್ಲ ಪೈಸ್ ಎಲ್ಲ ಬರ್ರಿ. ಕಾರ್ಯಕ್ರಮ ಅಗ್ನಿ ಯಶಸ್ವಿ ಮಾಡ್ರಿ.
ಬಂದಿದ್ದಾರೆ. ಬೆಳಗಾವಿ ನೀರಾವರಿ ಹೋರಾಟಕ್ಕೆ ನಾಯಕರು ಬಂದಿದ್ದಾರೆ.
ಅಶೋಕಣ್ಣ ಅವ್ರೆಲ್ಲ ಕರ್ಕೊಂಡು ಬರ್ರಿ, ಬರ್ರಿ ಈ ಕಡೆ ಎಲ್ಲ ಕರ್ಕೊಂಡ್ ಬರ್ರಿ.
ಸಂಘದ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ.
ಬರ್ರಿ ಎಲ್ಲ ಎಲ್ಲರೂ ಕರ್ಕೊಂಡ್ ಬರ್ರಿ ಈ ಕಡೆ.
ಹಾ.
ಈಗ ಇನ್ನೊಬ್ರು ನ್ಯಾಯವಾದಂತ ವಕೀಲರು ಮಾತಾಡ್ತಾರಂತ.
ಜೈ ಜವಾನ್ ಜೈ ಕಿಸಾನ್. ಅಣ್ಣ ಅಶೋಕಣ್ಣ, ಜೈ ಜವಾನ್ ಜೈ ಕಿಸಾನ್. ಜನ ಎಲ್ಲರೂ ಏನು ಬರ್ರಿ, ತಿನ್ನು ಕೊಂಡು ಬರ್ರಿ, ಎಲ್ಲರೂ ಕೊಂಡು ಬರ್ರಿ ಈ ಕಡೆ ಕೊಂಡು ಬರ್ರಿ. ಅಣ್ಣ ಬರ್ರಿ ಈ ಕಡೆ ಎಲ್ಲ ಬರ್ರಿ, ಎಲ್ಲಿದ್ದಾರಲ್ಲ ಬರ್ರಿ ಈ ಕಡೆ.
ಯೋಧರು ಎಷ್ಟು ಮುಖ್ಯನೋ ದೇಶಕ್ಕೆ ಅನ್ನ ರೈತರು ಅಷ್ಟೇ ಮುಖ್ಯ.
ಈ ಕಡೆ ಕೊಂಡು ಬರ್ರಿ ಎಲ್ಲರೂ.
ಒಂದು ಮಾತಿದೆ, ರೈತ ಒಕ್ಕಲಿದ್ರೆ ದೇಶ ಬಿಟ್ಟಿತ್ತು ಅಂತಾರೆ. ಅದಕ್ಕಾಗಿ ಏನು ಯೋಜನೆ ಕೊಡ್ತಾ ಇದ್ದಾರೆ, ಆ ಯೋಜನೆಗಿಂತ ಮುಖ್ಯ ನಮ್ಮ ರೈತರಿಗೆ ನೀರು ಕೊಡಬೇಕು, ರೈತರ ರಸ್ತೆ ವ್ಯವಸ್ಥೆ ಮಾಡಬೇಕು, ರೈತರ ಕರೆಂಟ್ ವಿದ್ಯುತ್ ವ್ಯವಸ್ಥೆ ಮಾಡಬೇಕು. ನೀರಿಂದ ಪಾಪ ರೈತರು ಎಷ್ಟು ಕಷ್ಟ ಕಟ್ಟಿದ್ದಾರೆ, ದಿನಗಳ ನೀರಿದೆ ಇರಲಿಲ್ಲ. ರೈತರು ಬರೀ ಖರ್ಚು ಮಾಡ್ಬೇಕಂದ್ರೆ ನೀರಿನ ವ್ಯವಸ್ಥೆ ಕೊಡ್ರಿ, ನೀರಿನ ವ್ಯವಸ್ಥೆ ಕೊಡ್ರಿ, ಎಲ್ಲವೂ ಕೂಡ ಆಗ್ತದೆ.
ರೈತ ಮುಖಂಡರೆಲ್ಲರೂ ಇಲ್ಲಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ದೇಶದ ಸುಮಾರು 60ರಿಂದ 70% ಜನ ನಾವು ರೈತಾಪಿ ಜನ ಇದ್ದೇವೆ. ಇಡೀ ದೇಶದ ಹಿಂಗಾಗಿ ನಮ್ಮ ಕೃಷಿ ಅವಲಂಬಿತ ದೇಶದ ನಾವು ಕೃಷಿ ನಂಬಿಕೊಂಡ ರೈತರು ಇದ್ದಾರೆ. ಹಂಗಾಗಿ ರೈತರಿದ್ದಾರೆ ದೇಶದ.
ಏನ್ರಿ?
ಸರ್ಕಾರ ಈ ವೇದಿಕೆ ಮುಖಾಂತರ ಒತ್ತಾಯಿಸಿದರೆ ಈ ಕರಗಾಂವ ನೀರಾವರಿ ಯೋಜನೆ ನಿರಾಶ್ರಿಸಿದ್ರೆ ಬೇಗ ಶುರು ಆಗಬೇಕು ಅಂತ ಹೇಳಿ
ಅಲ್ಲಿ ಸ್ವಲ್ಪ ನೀರಿನ ಗಾಡಿ ಬರೈತಿ.
ಸಂಘಟನೆಗಳು
ಆ ನೀರಿನ ಗಾಡಿಗೆ ಎಲ್ಲರೂ ಹಾಗೆ ಅವಕಾಶ ಮಾಡಿ ಕೊಡ್ಬೇಕು. ಆಂಬುಲೆನ್ಸ್ ಸ್ವಲ್ಪ ಮುಂದೆ ಬರ್ರಿ.
ಅದಕ್ಕಾಗಿ ನಾವು ಈ ವಿನಂತಿ ಮಾಡ್ಕೊಳ್ಳೋದು,
ನೀರಿನ ಗಾಡಿಗೆ ಅವಕಾಶ ಮಾಡಿಕೊಡ್ರಿ ಎಲ್ಲರೂ ಅಲ್ಲಿ.
ಕರಗಾಂವ್ ಪಾಸ್ ಆಗಬೇಕು ಅಂತ.
ನೀರಿನ ಗಾಡಿ ಈ ಕಡೆ. ಹಾ, ಅಲ್ಲಿ ಹೋಗ್ರಿ. ಈ ಕಡೆ ಹಿಂದೆ ತಗೊಳ್ಳಿ ನೀರಿನ ಗಾಡಿ. ಅಲ್ಲಿ ಹೋಗ್ರಿ, ಮುಂದೆ ಹೋಗ್ರಿ, ಈ ಕಡೆ ಹಿಂದೆ ತಗೊಳ್ಳಿ. ಈ ಕಡೆ ನೀರಿನ ಗಾಡಿ ಈ ಕಡೆ ಹಿಂದೆ ಬರ್ಲಿ.